ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ ಫ್ರೆಂಡ್ಸ್. ನನ್ನ ಫ್ರೆಂಡ್ ಭಾವನಾ ಜೊತೆ ಏರಿಯಪ್ಪ ನೆಯ್ಯಪ್ಪ ಯಾವ ರೀತಿ ಮಾಡೋದು ಎಂಬುದಾಗಿ ನೋಡೋಣ. ಒಂದು ಅಡುಗೆ ಸ್ಪರ್ಧೆಯಲ್ಲಿ ಅವರು ಇದನ್ನು ಮಾಡಿದರು, ನನಗೆ ತುಂಬ ರುಚಿಯಾಗಿತ್ತು. ಹಾಗಾಗಿ ಈ ರೆಸಿಪಿಯನ್ನು ನಾವು ಅವರಿಂದಲೇ ಕಲಿಯುವ. ಈ ನೈಯಪ್ಪವನ್ನು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ತುಂಬ ರುಚಿಯಾಗಿರ್ತದೆ. ಬನ್ನಿ ಫ್ರೆಂಡ್ಸ್, ನಿಮಗೆ ನಾನು ಭಾವನಾ ಜೊತೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೇನೆ.
ಹೆಲೋ ಫ್ರೆಂಡ್ಸ್, ಹೌದು, ಇವರು ವಿದ್ಯಾ ಅವರು ಹೇಳಿದ ಹಾಗೆ ಮೊನ್ನೆ ಅಡುಗೆ ಸ್ಪರ್ಧೆಗೆ ನಾನು ಏರಿಯಪ್ಪನೇ ಮಾಡಿದ್ದೆ. ಯಾಕಂದರೆ ಇದು ನನಗೆ ನನ್ನ ಅಮ್ಮ ಹೇಳಿಕೊಟ್ಟಿರೋದ್ರಿಂದ ನಂಗೆ ಇದು ಮಾಡಬೇಕಂತೇಳಿ ಅನ್ನಿಸ್ತು. ಸೊ ಅವರಿಂದನೇ ಇದರ ರೆಸಿಪಿ ತಗೊಂಡು ಆ ದಿನ ಅಡುಗೆ ಸ್ಪರ್ಧೆಯಲ್ಲಿ ಮಾಡಿದ್ದೆ. ತುಂಬಾ ಇಷ್ಟ ಆಗಿತ್ತು ಎಲ್ರಿಗೂ. ಸೊ ಹಾಗಾಗಿ ಇವತ್ತು ವಿದ್ಯಾ ಅವರಿಗೂ ಸಹ ಈ ರೆಸಿಪಿಯನ್ನು ಹೇಳ್ಕೊಡ್ಬೇಕಂತೇಳಿ ಕೇಳಿದ್ದಾರೆ ಅವರು. ಸೊ ಅವ್ರಿಗೆ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ.
ಓಕೆ ಭಾವನಾ, ಹಾಗಾದರೆ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಂತ ಹೇಳ್ತೀರಾ?
ಓಕೆ, ಇದಕ್ಕೆ 1 ಕಪ್ಪಷ್ಟು ದೋಸೆ ಅಕ್ಕಿ,
ಹಾಂ,
ಒಂದು ಮುಷ್ಟಿ ತೊಗರಿಬೇಳೆ, ಮತ್ತು ಒಂದು ಸ್ವಲ್ಪ ಏಲಕ್ಕಿ, ಅರ್ಧ ತೆಂಗಿನಕಾಯಿ, ಮತ್ತು ಒಂದು ಮುಷ್ಟಿಯಷ್ಟು ಅವಲಕ್ಕಿ, ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ.
ಓಕೆ, ಹಾಂ, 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 ಬೆಲ್ಲ. ಇದನ್ನು ಅಕ್ಕಿಯನ್ನು ಎಷ್ಟು ಹೊತ್ತು ನೆನೆ ಹಾಕಬೇಕು?
1 ಗಂಟೆ.
1 ಗಂಟೆ ಅಕ್ಕಿ ಮತ್ತು ತೊಗರಿಬೇಳೆ ಸಹ ಒಟ್ಟಿಗೆ ಹಾಕ್ಬೋದು ಅಲ್ಲ?
ಹೌದು, ಒಂದು ಹಾಕ್ಬೋದು, ಎರಡು 1 ಗಂಟೆ ನೆನೆಸಬೇಕು.
ಸರಿ, ಓಕೆ, ಸರಿ ಸರಿ. ಮತ್ತು ತುರಿ ಒಂದು ಪಾವಿಗೆ ಅರ್ಧ ತೆಂಗಿನಕಾಯಿ ತುರಿ.
ಹೌದು
ನಾನು ಹಾಗೂ ಭಾವನಾ ಒಂದೇ ಊರಲ್ಲಿ ಬೆಳೆದು, ಒಂದೇ ಊರಲ್ಲಿ ಕಲಿತು, ಮದುವೆ ನಂತರ ಒಂದೇ ಊರಿಗೆ ಬಂದವರು. ಭಾವನಾರವರ ಅಮ್ಮ ಅಡುಗೆಯಲ್ಲಿ ತುಂಬ ಚುರುಕು, ರುಚಿ ರುಚಿಯಾದ ಅಡುಗೆಯನ್ನು ಮಾಡ್ತಿದ್ರು. ಹಾಗಾಗಿ ಇವತ್ತು ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದೇನೆ ಫ್ರೆಂಡ್ಸ್, ಈ ರೆಸಿಪಿಯನ್ನು ನಮಗೆ ಅವರೇ ಕಲಿಸ್ತಾ ಇದ್ದಾರೆ.
ಹಾಗಾದರೆ ಇದು ಅಕ್ಕಿ, ತೊಗರಿಬೇಳೆ, ತುರಿ ಮತ್ತು ಅವಲಕ್ಕಿ ಎಲ್ಲವನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬಬೇಕು ಅಲ್ವಾ?
ಹೌದು ಹೌದು, ಬೆಲ್ಲವನ್ನು ಸ್ವಲ್ಪ ತುರಿಬೇಕು.
ಮತ್ತೆ ಬೆಲ್ಲ ಹಾಕುದಾ ಲಾಸ್ಟಿಗೆ? ತುರಿಬೇಕು. ಹಾಂ, ತುರಿದು ಅದಕ್ಕೆ ಹಾಕೋದು ಅಲ್ಲ?
ಹೌದು, ಏಲಕ್ಕಿ ಹಾಕಿ ಪೇಸ್ಟ್ ಮಾಡಿ ಇಡ್ಲಿ ಹಿಟ್ಟಿನ ಥರ ಹದ ಇರಬೇಕು.
ಮತ್ತು ಏಲಕ್ಕಿ ಹಾಕಿದರೆ ಎಲ್ಲ ಪೇಸ್ಟ್ ಮಾಡಿ. ಹಾಂ, ಆಯಿತು, ಈಗ ಮಾಡುವನಾ?
ಆಯಿತು.
ಸರಿ.
ಅವಲಕ್ಕಿಯನ್ನು ಸರಿಯಾಗಿ ತೊಳೆದು ಇದ್ರ ಜೊತೆಗೆ ಕಾಯಿ ತುರಿನ ಹಾಕಿ ಒಟ್ಟಿಗೆ ಮಿಕ್ಸಿಯಲ್ಲಿ ಒಳ್ಳೆಯದು ಸ್ಮೂತಾಗಿ ಕಡಿಬೇಕು. ನಂತರ ಅಕ್ಕಿ ಮತ್ತು ತೊಗರಿಬೇಳೆಯನ್ನು ಹಾಕಿ ಕಡಿಬೇಕು. ಅದು ನುಣ್ಣಗಾದ ನಂತರ ಬೆಲ್ಲ ಮತ್ತು ಏಲಕ್ಕಿ ಬೀಜ ಅದು ಕೂಡ ಒಟ್ಟಿಗೆ ಹಾಕಿ, ಮತ್ತು ನಾವು ತಿನ್ನುವ ಸ್ವೀಟ್ಗಿಂತ ಸ್ವಲ್ಪ ಜಾಸ್ತಿ ಸ್ವೀಟ್ ಇಡಬೇಕದು. ಯಾಕಂತೇಳಿದರೆ ಎಣ್ಣೆಯಲ್ಲಿ ಹಾಕುವಾಗ ಅದು ಚಪ್ಪೆ ಆಗ್ತದೆ. ನೀವು ನಿಮ್ಮ ಸ್ವೀಟ್ ಎಷ್ಟು ತಿಂತೀರೋ ಅದಕ್ಕಿಂತ ಸ್ವಲ್ಪ ಸ್ವೀಟ್ ಇಡಬೇಕು. ಮತ್ತು ಲಾಸ್ಟಿಗೆ ಒಂಚೂರು ಉಪ್ಪು ಹಾಕಬೇಕು. ಇಲ್ಲ ಅಂತೇಳಿದರೆ ನೀವು ಎಷ್ಟು ಬೆಲ್ಲ ಹಾಕಿದರೂ ಕೂಡ ಅದು ಸ್ವೀಟ್ ಅಂತ ಆಗೋದೇ ಇಲ್ಲ, ಸ್ವೀಟ್ ಕೈಗೆ ಬಾಯಿಗೆ ಸಿಗೋದೇ ಇಲ್ಲ. ಸ್ವಲ್ಪ ಉಪ್ಪು ಹಾಕಿದ ನಂತರ ಬ್ಯಾಲೆನ್ಸ್ ಸರಿ ಆಗ್ತದೆ.
ಸರಿ ಆಂಟಿ, ಸರಿ.
ನೆಯ್ಯಪ್ಪಕ್ಕೆ ತೆಳು ಅವಲಕ್ಕಿ ತಗೊಂಡಿದ್ದೇವೆ. ದಪ್ಪ ಅವಲಕ್ಕಿ ತಗೊಂಡ್ರೆ ಅರ್ಧ ಗಂಟೆಯಷ್ಟಾದರೂ ನೆನೆ ಹಾಕ್ಕೊಳ್ಳಿ. ತೆಳು ಅವಲಕ್ಕಿ ಆದರೆ 10 ನಿಮಿಷದಷ್ಟು ನೆನೆ ಹಾಕಿದರೆ ಸಾಕು. ಇವಾಗ ಅವಲಕ್ಕಿ ಆದಮೇಲೆ ತುರಿ ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬುವ. ಹೆಚ್ಚು ನೀರು ಹಾಕೋದು ಬೇಡ, ಅಗತ್ಯವಿದ್ದಷ್ಟು ನೀರು ಹಾಕಿದರೆ ಸಾಕು. ಯಾಕಂದರೆ ಈಗ ಬೆಲ್ಲ ಹಾಕ್ತೇವಲ್ಲ, ಬೆಲ್ಲ ಹಾಕಿದ ಕೂಡಲೇ ಅದು ತೆಳುವಾಗ್ತದೆ. ರುಚಿಗೆ ಬೇಕಾದಷ್ಟು ಏಲಕ್ಕಿ ಹಾಕ್ಕೊಳ್ಳಿ. ಸಿಹಿ ತಿಂಡಿಗೆ ಸ್ವಲ್ಪ ಚಿಟಿಕೆ ಎಷ್ಟಾದರೂ ಉಪ್ಪನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ನಯವಾಗಿ ರುಬ್ಬಿ ಬಂದಿದೆ. ಮಿಕ್ಸಿ ತಿರುಗಲಿಕ್ಕೆ ಬೇಕಾದಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಬೇಕು. ಯಾಕಂತೇಳಿದರೆ ಇದನ್ನು ಗ್ರೈಂಡ್ ಮಾಡಿ ಆದಮೇಲೆ ನಾವು ಬೆಲ್ಲ ಹಾಕ್ತೇವೆ, ಆಗ ಹಿಟ್ಟು ತೆಳುವಾಗುವ ಸಾಧ್ಯತೆ ಇದೆ. ಬೆಲ್ಲದ ರುಚಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಹಾಕ್ಕೊಳ್ಬಹುದು. ನಾನು ಹೆಚ್ಚು ಕಮ್ಮಿ ಒಂದು ಪಾವಿನಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ತೆಂಗಿನೆಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಭಾವನ ಎಲ್ಲಿ ಹೋದ್ಲು? ಹಾಂ, ಭಾವನ ನನ್ನ ಅತ್ತೆ ಹತ್ರ ಒಳ್ಳೊಳ್ಳೆ ರೆಸಿಪಿಯನ್ನು ಕಲಿತಾ ಇದ್ದಾರೆ.
ಹಾಂ, ಹಿಟ್ಟು ಇದೇ ಹದಕ್ಕೆ ಇರಬೇಕು. ಸ್ವಲ್ಪ ದಪ್ಪ ಆದರೆ ಅದು ಎರಿಯಪ್ಪ ಉಂಟಲ್ಲ, ಗಟ್ಟಿ ಗಟ್ಟಿ ಆಗ್ತದೆ. ಇದಕ್ಕಿಂತ ತೆಳು ಆದರೆ ಎಣ್ಣೆ ಸರಿಯಾಗಿ ಕುಡಿತದೆ. ಈ ಹದಕ್ಕೆ ಹಿಟ್ಟಿರಬೇಕು. ಒಂದು ವೇಳೆ ನಿಮಗೆ ಇದು ಜಾಸ್ತಿ ಅಂತ ಆದರೆ ಬೇಕಾದಷ್ಟು ನೀವು ಎರೆಪ್ಪ ತೆಗೆದು ಉಳಿದಿದ್ದನ್ನು ನೀವು ಫ್ರಿಜ್ಜಲ್ಲಿಟ್ಟು ನಿಮಗೆ ಬೇಕಾದಾಗ ನೀವು ಮಾಡಿ ತಿನ್ಬೋದು.
ಒಳ್ಳೆಯದು ಅಲ್ಲ?
ಏನಾಗೋದಿಲ್ಲ, ಹಿಟ್ಟೇನು ಹುಳಿ ಬರೋದಿಲ್ಲ.
ಅದು ಎರಿಯಪ್ಪ ನಾವು ಮಾಡಿದ ಮೇಲೆ ಅದು ಎಷ್ಟು ದಿನ ಬರ್ತದೆ? ಹಾಳಾಗ್ತದಾ ಅದು?
ಅದೊಂದು 8-10 ದಿನ ಇಡ್ಬೋದು. ಆದರೆ ಈಗಿನ ಇದು ಸೆಕೆಗೆ ಉಳಿಯೋದು ಸ್ವಲ್ಪ ಕಷ್ಟ.
ಹೌದು, ಹಾಗಾದರೆ ನಾವು ಒಂದು ವಾರ ಇಡ್ಬೋದು.
ಹಾಂ.
ಹಾಂ, ಸರಿ.
ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ಹಿಟ್ಟನ್ನು ಹಾಕ್ಕೊಳ್ಬೇಕಾಗ್ತದೆ. ಹಾಗಾಗಿ ಎಣ್ಣೆ ಕಾದಿದಾ ಇಲ್ಲ ಎಂದು ಚೆನ್ನಾಗಿ ನೋಡಿಕೊಂಡು ಹಾಕ್ಕೊಳ್ಳಿ.
ಇದು ಸರಿಯಾಗಿ ಬಿಸಿಯಾಗಬೇಕು ಎಣ್ಣೆ. ಅದು ಹಿಟ್ಟು ಹಾಕಿದ ತಕ್ಷಣ ಮೇಲೆ ಬರಬೇಕು. ಬೇಕಾದ ಒಂಚೂರು ಟೆಸ್ಟ್ ಮಾಡಲಿಕ್ಕೆ ಒಂದು ಡ್ರಾಪ್ ಹಾಕಿದರೆ ಹೇಗೆ ನೋಡಿ ಮೇಲೆ ಬರ್ತದೆ. ಮತ್ತೆ ನಾವು ಬೇಕಾದರೆ ಇದನ್ನು
ದೋಸೆ ಹೊಯ್ದಾಗೆ ಹೊಯ್ದಲ್ಲ ಆಂಟಿ?
ಹೌದು. ನಾವು ಕೂಡಲೇ ತೆಗಿಬಾರ್ದು, ಒಂದು ಸ್ವಲ್ಪ ಅದು ಕಾವಲಿನ ಬಿಡಬೇಕು. ಬಿಟ್ಟು ಮೇಲೆ ಬರ್ತದೆ ಅದು. ಅಷ್ಟೇ, ಏನು ಕಷ್ಟ ಇಲ್ಲ ಇದು.
ಬಾಲ್ಯದ ದಿನಗಳನ್ನು ನೆನಪಿಸುತ್ತಾ ಏರಿಯಪ್ಪ ಮಾಡ್ತಾ ಹೋದ್ವಿ ಫ್ರೆಂಡ್ಸ್. ದಿನ ಹೋದದ್ದೇ ಗೊತ್ತಾಗಲಿಲ್ಲ. ಇವತ್ತು ಒಂದು ಡಬ್ಬದಷ್ಟು ಏರಿಯಪ್ಪ ರೆಡಿ ಆಯಿತು. ಬಗೆ ಬಗೆಯ ಸ್ವೀಟ್ ಗೊತ್ತಿದೆ ಭಾವನಾರ ಅಮ್ಮನಿಗೆ. ನನಗೆಲ್ಲ ಕಲಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ. ನನಗೆ ತುಂಬ ಖುಷಿಯಾಯಿತು ಇವತ್ತು.
ಇಲ್ಲಿ ಬಾದ.
ಬೇಕಿಂಗ್ ಸೋಡಾ ಅಗತ್ಯ ಇಲ್ಲ, ಲಟ್ಟಿಸ್ಲಿಕ್ಕಿಲ್ಲ, ಬರೇ ಸಿಂಪಲ್ ಅಲ್ವಾ ಫ್ರೆಂಡ್ಸ್. ಒಂದು ಹಿಟ್ಟನ್ನು ಕಡಿದ್ರೆ ಆಯಿತು. ನೋಡಿ ಎಷ್ಟು ಬೇಗನೆ ಜಟ್ಪಟಾಗಿ ಸ್ವೀಟ್ ರೆಡಿ ಆಗ್ತದೆ ಎಂಬುದಾಗಿ. ಸಾಂಪ್ರದಾಯಿಕ ಅಡುಗೆ ಅಂದರೆ ನನಗೆ ತುಂಬ ಇಷ್ಟ. ತುಂಬ ರುಚಿ ರುಚಿಯಾಗಿಯೂ ತುಂಬ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಲ್ವಾ ಫ್ರೆಂಡ್ಸ್. ನಿಮಗೆ ಹೇಗೆ ಕಂಡಿತು ಈ ರೆಸಿಪಿ? ಒಮ್ಮೆ ಮನೇಲೊಮ್ಮೆ ಟ್ರೈ ಮಾಡಿ ಹಾಗೂ ರೆಸಿಪೀಸನ್ನು ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಫ್ರೆಂಡ್ಸ್. ಎಲ್ರಿಗೂ ವಂದನೆಗಳು.